ಏನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬೆಂಗಳೂರು ಶಿಕ್ಷಕರ ಚುನಾವಣೆ ನವೆಂಬರಲ್ಲಿ ನಡೀಬೇಕಾಗಿದೆ. ಅದಕ್ಕೆ ಈಗಾಗಲೇ ಶಿಕ್ಷಕರ ನೋಂದಣಿ ಕಾರ್ಯ ನಡೀತಾ ಇದೆ. ಪ್ರಥಮ ಹಂತದಲ್ಲೇ ಈಗಾಗಲೇ ನೋಂದಣಿಯಾಗಿದೆ. ಇಪ್ಪತ್ತೆರಡು ಸಾವಿರ ಶಿಕ್ಷಕರು ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಒಟ್ಟು ಇಪ್ಪತ್ತೆರಡು ಸಾವಿರ ಶಿಕ್ಷಕರು ನೋಂದಾಯಿಸಿಕೊಂಡಿದ್ದಾರೆ. ನಾನು ಕಳೆದ ಬಾರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಉಪಚುನಾವಣೆ ಕಳೆದ ಬಾರಿ ನಡೆದಿದ್ದು ಉಪಚುನಾವಣೆ. ಅದಕ್ಕಿಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ನಾನು ಸ್ಪರ್ಧೆ ಮಾಡಿದ್ದೆ. ಎರಡೂ ಚುನಾವಣೆಯಲ್ಲಿ ಕಡಿಮೆ ಅಂತರದಿಂದ ನಾನು ಪರಾಭವಗೊಂಡಿದ್ದೆ. ಈ ಬಾರಿ ಎಲೆಕ್ಷನ್ನಲ್ಲಿ ಎಲ್ಲ ದೊಡ್ಡಬಳ್ಳಾಪುರ ನಗರದಲ್ಲಿ ಇವತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ಮಾಡಿ ಶಿಕ್ಷಕರನ್ನ, ಉಪನ್ಯಾಸಕರನ್ನ ಮನವಿ ಮಾಡಿದ್ದೇನೆ. ಕಳೆದ ಎರಡು ಬಾರಿ ಸೋತಿರೋ ಒಂದು ಕಡೆ, ಇನ್ನೊಂದು ಕಡೆ ಈಗೇನು ಗೆದ್ದಿರೋರು ಅವ್ರ ವಿಫಲತೆ, ಸರ್ಕಾರದ ವಿಫಲತೆ, ಇವುಗಳನ್ನೆಲ್ಲ ಗಮನಿಸಿ ಶಿಕ್ಷಕರು, ಉಪನ್ಯಾಸಕರು ನನ್ನನ್ನು ಬೆಂಬಲ ಮಾಡಬೇಕು ಅಂತ ಕೇಳಿದ್ದ ಕೇಳಿದ್ದೇನೆ. ಎಲ್ಲ ಶಿಕ್ಷಕರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಈ ಬಾರಿ ಕಳೆದ ಬಾರಿನೇ ಗೆಲ್ಲಬೇಕಾಯಿತು, ಈ ಬಾರಿ ಗೆಲ್ ಗೆಲ್ಲಿಸ್ತೀವಿ ಅನ್ನೋ ಒಂದು ಆ ವಿಶ್ವಾಸವನ್ನು ಶಿಕ್ಷಕರು, ಉಪನ್ಯಾಸಕರು ವ್ಯಕ್ತಪಡಿಸಿದ್ದಾರೆ. ಈ ಬಾರಿನೂ ಸಹ ನಾನು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ನಾಯಕರನ್ನ ಮನವಿ ಮಾಡಿದ್ದೇನೆ, ನನಗೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಆ ಸ್ಪರ್ಧೆಗೆ ಅವಕಾಶ ಕೊಡೋ ವಿಶ್ವಾಸ ನನ್ನಲ್ಲಿದೆ. ಏನು ಅನೇಕ ಆಶ್ವಾಸನೆಗಳನ್ನು ಇಂದಿನ ಈಗಿರೋ ಎಮ್ ಎಲ್ ಸಿಗಳು ನೀಡಿದರು. ಗೆದ್ದರೆ ನಾನು ಈ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ಅಮೂಲಾಗ್ರ ಬದಲಾವಣೆಯನ್ನು ಮಾಡ್ತೇನೆ, ಶಿಕ್ಷಕರ ಸಮಸ್ಯೆ ಇಲ್ದಂಗೆ ಮಾಡ್ತೇನೆ, ಎನ್ ಪಿ ಎಸ್ ಬದಲು ಒ ಪಿ ಎಸ್ ಜಾರಿ ಮಾಡಿಸ್ತೇನೆ ಅನ್ನೋ ಅನೇಕ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಅವರು ಯಾವುದೋ ಒಂದು ಸಹ ಆಶ್ವಾಸನೆ ಈಡೇರಿಸಿಲ್ಲ. ಅನುದಾನ ರಹಿತ ಶಿಕ್ಷಕರಿಗೆ ಹೆಲ್ತ್ ಕಾರ್ಡ್ ಕೊಡಿಸ್ತೀನಿ, ಅವ್ರಿಗೇನು ರಿನ್ಯೂವಲ್ ಇದೆ, ಏನೇ ಏನು ಆರ್ ಆರ್ ರಿನ್ಯೂವಲ್ ಇದೆ, ಅದಕ್ಕೆ ಏನು ಅಡೆತಡೆ ಇದೆ, ಈಗಾಗಲೇ ಅಧಿಕಾರಿಗಳ ಏನು ಒಂದು ಭ್ರಷ್ಟಾಚಾರದ ಕೂಪವನ್ನು ಮಾಡಲಿಕ್ಕೆ ಇವರು ಸಹ ಪ್ರೋತ್ಸಾಹಿದ್ದಾರೆ. ಅದು ಭ್ರಷ್ಟಾಚಾರ ಎಲ್ಲೇ ಮೀರಿದೆ. ಇವತ್ತೊಂದು ಶಾಲೆ ನಡೆಸೋದಾಗಲಿ ಶಿಕ್ಷಣ ಸಂಸ್ಥೆ ನಡೆಸೋದು ಭಾರಿ ಕಷ್ಟದ ಸಂದರ್ಭ ಆಗಿದೆ. ಇಂಥವಕ್ಕೆಲ್ಲ ಅನೇಕ ಸಮಸ್ಯೆಗಳನ್ನು ಜೀವಂತ ಇಟ್ಟಿದ್ದಾರೆ. ಇವನ್ನೆಲ್ಲ ಇಟ್ಟು ನಾನು ಶಿಕ್ಷಕರನ್ನ ಮತವನ್ನು ಯಾಚನೆ ಮಾಡಿದ್ದೇನೆ. ಇವತ್ತು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ, ನನಗೆ ಬೆಂಬಲಿಸುವ ವಿಶ್ವಾಸ ಇದೆ. ಆ ದೃಷ್ಟಿಯಲ್ಲಿ ಈ ಮುಖಾಂತರ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನಗೊಂದು ಬಾರಿ ಅವಕಾಶ ಕೊಡಿ, ನಾನು ಸಮಾಜ ಸೇವೆ, ಸಮಾಜ ಧ್ವನಿಯಾಗಿ ಕೆಲಸ ಮಾಡಿದ್ದೇನೆ ಅನ್ನುವ ವಿಶ್ವಾಸವನ್ನು ಎಲ್ಲ ಶಿಕ್ಷಕರನ್ನ ಮತ್ತೊಮ್ಮೆ ಮನವಿ ಮಾಡ್ತಾ, ನನಗೆ ಈ ಬಾರಿ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅನ್ನುವ ಮನವಿಯನ್ನು ತಮ್ಮ ಮುಖಾಂತರ ನಾನು ಮಾಡ್ತಾಯಿದ್ದೆ. ಅದರಲ್ಲೂ ವಿಶೇಷವಾಗಿ ನನಗೆ ಕಳೆದ ಎರಡೂ ಚುನಾವಣೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಬೆಂಬಲವನ್ನು, ಅದರಲ್ಲೂ ದೊಡ್ಡಬಳ್ಳಾಪುರದಲ್ಲಂತೂ ಹೆಚ್ಚಿನ ಬೆಂಬಲ ವ್ಯಕ್ತ ಆಗಿತ್ತು. ಅದು ಈ ಈ ಬಾರಿಯೂ ಸಹ ಅದು ಬೆಂಬಲ ನೀಡಬೇಕು, ನೀಡುವ ವಿಶ್ವಾಸ ನನ್ನಲ್ಲಿ ಕಾಣ್ತಾ ಇದೆ. ಮತ್ತು ಒಂದು ಕಡೆ ಸರ್ಕಾರದ ವೈಫಲ್ಯ, ಇನ್ನೊಂದು ಕಡೆ ಶಾಸ ಏನು ವಿಧಾನ ಪರಿಷತ್ತಿನ ಸದಸ್ಯರ ವೈಫಲ್ಯ ನನ್ನ ನನ್ನನ್ನು ಬೆಂಬಲಿಸಲು ಕಾರಣಕರ್ತ ಆಗ್ತದೆ ಅಂತ ನಾನು ಭಾವಿಸಿದೆ.
ಸರ್, ಈಗ ಪುಟ್ಟಣ್ಣಯ್ಯನವರ ವೈಫಲ್ಯಗಳು ಏನನ್ನೋದು?
ಅಲ್ಲ, ಅವ್ರು ಅವ್ರು ಏನು ಗೆದ್ದ ನಂತರ ಒ ಪಿ ಎಸ್ ಜಾರಿ ಮಾಡಿಸ್ತೀನಿ ಅಂತ ಹೇಳಿದರು. ಎನ್ ಪಿ ಎಸ್ ಬದಲು ಒ ಪಿ ಎಸ್ ಮಾಡಿಸ್ತೀನಿ ಅಂತ ಇದುವರೆಗೂ ಆಗಿಲ್ಲ. ಶಿಕ್ಷಣ ಸಂಸ್ಥೆಗಳ ನವೀಕರಣವನ್ನು ಉದ ಏನು ಸರಳಗೊಳಿಸ್ತೇವೆ, ಐದು ವರ್ಷಕ್ಕೊಂದು ಹತ್ತು ವರ್ಷಕ್ಕೊಂದು ಮಾಡಿಸ್ತೀವಿ ಅಂತ ಹೇಳಿದ್ರು, ಇದು ಆಗಿಲ್ಲ. ಅವ್ರ ಶಿಕ್ಷಕರಿಗೆ ಟ್ರಾನ್ಸ್ಫರ್ ಸಮಸ್ಯೆ ಇದೆ, ಮತ್ತು ಬಡ್ತಿ ಆಗಿಲ್ಲ. ಏನಿವತ್ತು ಪಿ ಯು ಶಿಕ್ಷಕರಿಗೆ ಒಂದು rule C and R rule amend ಆಗಬೇಕಾಯ್ತು, ಆಗಿಲ್ಲ. ಈ ರೀತಿ ಅನೇಕ ಸಮಸ್ಯೆಗಳು ನಿಮ್ಗೆ ನೋಡಿ ಮೊನ್ನೆ ಸೆನ್ಸಸ್ಸಲ್ಲಿ ಮಾತೆತ್ತಿದ್ರೆ ಶಿಕ್ಷಕರನ್ನಾಗ್ತಾರೆ. ಈಗ ಎಂಥ ದುರಂತ ಅಂದರೆ, ಬೆಂಗಳೂರು ನಗರದಲ್ಲಿ ನಾಯಿಗಳ ಸರ್ವೆ ಮಾಡೋಕ್ಕೂ ಶಿಕ್ಷಕರನ್ನು ಉಪಯೋಗಿಸ್ತೀವಿ ಅಂತಂದ್ರೆ ಎಂಥ ದುರಂತ. ಶಿಕ್ಷಕರು ಪಾಠ ಮಾಡೋದೇನು? ಇಲ್ಲಿ ಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಒಳ್ಳೆ ಶಿಕ್ಷಣ ಹೆಂಗೆ ಸಿಗುತ್ತೆ? ಮೊನ್ನೆ ಜಾತಿ ಸಮೀಕ್ಷೆ ಮಾಡಿಸಿದ್ರ, ಎಸ್ ಸಿ ಎಸ್ ಟಿ ಸಮೀಕ್ಷೆ ಮಾಡಿಸ್ರ, ಹಿಂದುಳಿದ ವರ್ಗದ ಸಮೀಕ್ಷೆ ಮಾಡಿದ್ರ, ಈಗ ನಾಯಿ ಸಮೀಕ್ಷೆ ಮಾಡಿಸ್ತೀವಿ ಅಂತೀರಾ? ಶಿಕ್ಷಣ ಒಳ್ಳೆ ಶಿಕ್ಷಣ ಎಲ್ಲಿ ಕೊಡೋಕ್ಕಾಗುತ್ತೆ ಗ್ರಾಮೀಣ ಪ್ರದೇಶ ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ? ಇದ್ರನ್ನ ಯಾರು ಕೇಳ್ತಾ ಇದ್ದಾರೆ?
ಆಮೇಲೆ ಇಂತಿಷ್ಟೇ ಟಾರ್ಗೆಟ್ ಮಾಡಿ ಕೊಟ್ರಲ್ಲ ಅದನ್ನು ಸರ್.
ಅಂದರೆ ಶಿಕ್ಷಕರು ಪಾಠ ಎಲ್ಲಿ ಮಾಡ್ತಾರೆ? ಒಂದು ಕಡೆ ಪಿ ಯು ಸಿಗೆ ಮೂರು ಎಕ್ಸಾಮ್ ಮಾಡಿದ್ದೀರಾ, ವ್ಯಾಲ್ಯೂಯೇಷನ್ ಬೇರೆ ಮಾಡ್ತಾ ಇದ್ದೀರಾ.
ಆಮೇಲೆ ಒತ್ತಡ
ಇನ್ನೊಂದು ಕಡೆ ಏನಿವತ್ತು ಡಯೆಟ್ ಹೈಸ್ಕೂಲ್ ಅಂಡರಲ್ಲಿರೋ ಡಯೆಟು ಪಿ ಯು ಅವ್ರಿಗೆ ಮೌಲ್ಯಮಾಪನ ಮಾಡ್ತೀವಿ, ಅವ್ರ ಅಂಡರಲ್ಲಿ ಕೊಡ್ತೀವಿ, ಮಂತ್ರಿ ಸಿ ಎಮ್ಗಿಂತ ದೊಡ್ಡದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಾ. ಪಿ ಯು ಸಿನವರು ಅದ ಆ ಸಮಸ್ಯೆ. ಡಿಗ್ರಿ ಕಾಲೇಜಲ್ಲಿ ಪರ್ಮನೆಂಟ್ ಲೆಕ್ಚರರ್ಸೇ ಇಲ್ಲ, ಪರ್ಮನೆಂಟ್ ಟಿ ಪ್ರಿನ್ಸಿಪಲ್ಸ್ ಇಲ್ಲ, ಎಲ್ಲ ನಿಮಗೆ ನೋಡಿದ್ದೀರಲ್ಲ.
ಪ್ರಿನ್ಸಿಪಲ್ಸ್
ಇವತ್ತು ಕಾಂಟ್ರಾಕ್ಟ್ ಬೇಸಿಸ್ ಇವತ್ತೆಲ್ಲ ಕಡೆ ನಡೆಸ್ತಾ ಇರೋದಲ್ಲ, ಎಲ್ಲಿ ಕ್ವಾಲಿಟಿ ಎಜುಕೇಷನ್ ಕೊಡೋಕ್ಕಾಗ್ತಾ ಇದೆ? ಇದರಲ್ಲಿ ಸರ್ಕಾರ, ಈ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ವಿಫಲರಾಗಿದ್ದಾರೆ. ಇವೆಲ್ಲವನ್ನು ಇಟ್ಕೊಂಡು ನಾವು ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ.
ಸೆನ್ಸಸ್ಗೆ ಇಷ್ಟು ಇಷ್ಟು ದಿವಸನೇ ಅಂತ ಒತ್ತಡ ಹಾಕಿದ್ರಲ್ಲ, ಅದು ಸ್ವಲ್ಪ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಸತ್ತು ಪಾಪ ಶಿಕ್ಷಕರು.
ಹೌದು, ಅಲ್ಲ, ಈಗ ಬೆಂಗಳೂರಲ್ಲಿ ನಾಯಿ ಸೆನ್ಸಸ್ಗೆ ಟೀಚರ್ಸ್ ಹಾಕಿ ಅಂತ ಎಂಥ ದುರಂತ ಪರಿಸ್ಥಿತಿ. ಕೋವಿಡ್ ಆಯಿತು, ಕೋವಿಡಿಂದ ಶಿಕ್ಷಕರು ಒಂದೇ ಸಮ
ಶೋಷ
ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಇದ್ರ ಧ್ವನಿ ಎತ್ತಿಲ್ಲ, ಅವ್ರ ಧ್ವನಿನೇ ಇಲ್ದಂಗಾಗಿದೆ. ಆಡಳಿತ ಪಕ್ಷ ಇದ್ದು ನಾನು ಎಲ್ಲ ಮಾಡ್ತೀನಿ ಅಂದರು, ಒಂದು ವಾಯ್ಸ್ ಇಲ್ಲ ಅವ್ರಿಗೆ. ಶಿಕ್ಷಕರು ಗೊತ್ತಿದೆ, ಪಿ ಯು ಸಿನವರು ಮನೆ ಧರಣಿ ಮಾಡಿದ್ರು, ಫ್ರೀಡಮ್ ಪಾರ್ಕಲ್ಲಿ ಪಿ ಯು ಅಸೋಸಿಯೇಷನ್ ಧರಣಿ ಮಾಡಿದ್ರು. ಈ ಒಂಬತ್ತನೇ ಕ್ಲಾಸು ಹತ್ತನೇ ಕ್ಲಾಸ್ಗೆ ಪಾಠ ಮಾಡಬೇಕು ಅಂತಾರೆ ಪಿ ಯು ಸಿಗೆ. ಅದೇ ಎಸ್ ಎಲ್ ಸಿ ಹೈಸ್ಕೂಲ್ ಅವ್ರನ್ನ ಪ್ರಮೋಷನ್ ಮಾಡ್ತಾರೆ. ಎಂಥ ದ್ವಂದ್ವ. ಡಯಟಿಂದ ಸೂಪರ್ವಿಷನ್ ಮಾಡಿಸ್ತಾರೆ. ಮತ್ತು ಏನು ಅಕ್ಕಪಕ್ಕ ಕಾಲೇಜುಗಳು ಕಾಸು ಇಸ್ಕೊಂಡು ಎಲ್ಲೆಲ್ಲ ಇದಾರಲ್ಲ, ಈಗ ಏನು ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ ಪ್ರೈವೇಟ್ ಸ್ಕೂಲ್ಗಳಿಗೆ ಬೀದಿ ಬೀದಿಲೆಲ್ಲ ಕೊಟ್ಟಿದ್ದಾರೆ, ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಟ್ಟು. ಸರ್ಕಾರಿ ಶಾಲೆ, ಸರ್ಕಾರಿ ಪಿ ಯು ಕಾಲೇಜ್ಗೆ ಎಲ್ಲೋಗ್ತಾರೆ ಮಕ್ಕಳುಗಳು? ಸ್ಟೂಡೆಂಟ್ ಕಮ್ಮಿ ಆದರೆ ಟೀಚರ್ಸ್ ತೊಂದರೆ. ಅವ್ರ ಟೀಚರ್ಸ್ಗೆ ಏನು ಸಂಬಂಧ? ಸ್ಟೂಡೆಂಟ್ ಸೇರೋದು, ಸ್ಟೂಡೆಂಟು ಕಾಲೇಜು, ನೀವು ಕ್ವಾಲಿಟಿ ಒಳ್ಳೆ ಬಿಲ್ಡಿಂಗು ಒಳ್ಳೆ ಫೆಸಿಲಿಟಿ ಕೊಟ್ಟು ಮಾಡಿದ್ರಾಗುತ್ತೆ. ನೀವು ಅಕ್ಕಪಕ್ಕ ಇಪ್ಪತ್ತು ದುಡ್ಡು ತಗೊಂಡು ಅಫಿಲಿಯೇಷನ್ ಕೊಟ್ಬಿಟ್ರೆ ಸ್ಕೂಲ್ಗೆ ಕಾಲೇಜ್ಗೆ, ಎಲ್ಲಿ ಸರ್ಕಾರಿ ಶಾಲೆಗಳಿಗೆ ಸರ್ಕಾರಿ ಕಾಲೇಜ್ಗಳಿಗೆ ವಿದ್ಯಾರ್ಥಿಗಳು ಹೋಗ್ತಾರೆ? ದುಡ್ಡು ತಗೊಂಡು ಕೊಡೋವಂಥದ್ದು ನಿಲ್ಲಬೇಕು. ಶಿಕ್ಷಣ ಸಂಸ್ಥೆಗಳನ್ನ ಬಲಗತಗೊಳಿಸ್ಬೇಕು, ಏನು ಸರ್ಕಾರಿ ಶಾಲೆಗಳನ್ನು. ಆ ನಿಟ್ಟಿನಲ್ಲಿ ಈ ಶಾಸಕರು ವಿಫಲರಾಗಿದ್ದಾರೆ.
ಆಮೇಲೆ ಹೆಚ್ಚಾಗಿ ಪುಟ್ಟಣ್ಣಯ್ಯನವರಿಗೆಲ್ಲ ಖಾಸಗಿ ಶಾಲಾ ಮ್ಯಾನೇಜ್ಮೆಂಟ್ ಎಲ್ಲ ಬೆಂಬಲ ಕೊಡ್ತೈತಲ್ಲ, ಏನು ಅದರ ಉದ್ದೇಶ? ಅದರಲ್ಲಿ ಏನನ್ನ?
ಖಾಸಗಿ ಕಾಲೇಜು
ಎಲ್ರಿಗೂ ಕೊಡ್ತಾರೆ.
ಅಲ್ಲ, ಖಾಸಗಿ ಕಾಲೇಜಿನ ಮ್ಯಾನೇಜ್ಮೆಂಟಲ್ಲಿ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನ್ನು ಇವರು ಕಪಿ ಮುಷ್ಟಿ ಇದ್ದಾರೆ. ಇವ್ರು ಯಾರ ಪರ ಇರಬೇಕು? ಇವ್ರನ್ನ ಆಯ್ಕೆ ಮಾಡೋರು ಯಾರು? ಶಿಕ್ಷಕರು. ಶಿಕ್ಷಕರು ಧ್ವನಿ ಆಗಬೇಕು. ಅಲ್ಲಿ ನೂರೆಂಟು ಸಮಸ್ಯೆ ಇದೆ ಅನ್ಏಡೆಡ್ ಸ್ಕೂಲಲ್ಲಿ ಟೀಚರ್ಸ್ಗೆ, ಒಂದಲ್ಲ ಎರಡಲ್ಲ.
ಸಂಬಳ
ಹಾಂ, ಒಂದಲ್ಲ ಅವ್ರಿಗೆ ಆ ಪರಿಸ್ಥಿತಿನೆಲ್ಲ ಧ್ವನಿ ಎತ್ತ ಕೆಲಸದಲ್ಲಿ ವಿಫಲರಾಗಿದ್ದಾರೆ ಇವರು. ಆ ದೃಷ್ಟಿಲಿ ನಾನು ಬೆಂಬಲವನ್ನು ಯಾಚಿಸ್ತಾ ಇದ್ದೀನಿ.
ಆಮೇಲೆ ಜನತಾದಳದಲ್ಲಿ ಉಪಸಭಾಪತಿ ಆಗಿದ್ದರು ಎರಡು ಸಲ. ಅದಾದ ನಂತರ ರಾಜೀನಾಮೆ ಕೊಟ್ಟು ಬಿ ಜೆ ಪಿಗೆ ಹೋದರು. ನಾವೆಲ್ಲ ಈಡೇರಿಸ್ತೀವಿ, ಸರ್ಕಾರ ಐತೆ ಅಂತ. ಬಿ ಜೆ ಪಿಗೂ ರಾಜೀನಾಮೆ ಕೊಟ್ಟು ಮತ್ತೆ ಕಾಂಗ್ರೆಸ್ ಹೋದರು. ಸೊ ಅಲ್ಲಿನೂ ಏನೂ ಈಡೇರಿಸಿಲ್ಲ. ಕಳೆದ ಎರಡೂವರೆ ವರ್ಷ ಬೈ ಎಲೆಕ್ಷನ್ ಆಯಿತು, ಮತ್ತೆ ಎರಡೂವರೆ ವರ್ಷ ಆಯಿತು, ಯಾವುದು ಅವ್ರು ಹೇಳಿರೋ ಅಂಥದ್ದು ಸೊ ಶಿಕ್ಷಕರಿಗೆ ವರದಾನ ಆಗಿಲ್ಲ ಅಂತಂದಾಗ ಮತ್ತೆ ಈ ಸಲ ಯಾವ ಚುನಾವಣೆ ಘೋಷಣೆ ಮಾಡ್ಕೊಂಡು ಅವರು ಅಜೆಂಡಾನ ಮುಂದೆ ಇಟ್ಕೊಂಡು ಬರ್ತಾರೆ? ಯಾಕಂದರೆ ಎರಡೂ ಆಡಳಿತ ಪಕ್ಷಕ್ಕೆ ಹೋಗಿ, ಅವರು ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಏನು ಚುನಾವಣೆ ಎದುರಿಸ್ತಾರೆ ಅವರು?
ಒಟ್ಟಾರೆ ಕಾಂಗ್ರೆಸ್ ಪಕ್ಷನೇ ಶಿಕ್ಷಕರಿಗೆ ಮಾರಕ. ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಂತು ಅಂದ್ರೆ ಶಿಕ್ಷಕರಿಗೆ ಏನೋ ಒಂದು ದುರಂತ, ಶಿಕ್ಷಕರಿಗೆ ಒಂದು ಶೋಷಣೆ. ಇತಿಹಾಸ ತಿರುಗಿ ನೀವು ಪುಟಗಳು ತೆಗೆದುಕೊಂಡು ಬಂದಾಗ ಕೂಡ ಜನತಾದಳ ಬಂದಾಗ ಎಷ್ಟು ಮಟ್ಟಿಗೆ ಶಿಕ್ಷಕರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗ್ತಾ ಇದ್ವು, ಸರ್ಕಾರದ ಕಾರ್ಯಕ್ರಮಗಳು ಕೊಡ್ತಾ ಇದ್ರು. ಕಾಂಗ್ರೆಸ್ ಬಂತು ಅಂದ್ರೆ ಪಾಪ ಏನೋ ದುರಂತ, ಶಿಕ್ಷಕರೇನು ಬಿಟ್ಟು ಬೇಡಕ್ಕೆ ಅಂತ ಪಾಪ ಅವರು ಪ್ರತಿಯೊಂದಕ್ಕೂ ಅವ್ರನ್ನೇ ಬಳಸ್ಕೊಂತಾರೆ. ಆಮೇಲೆ ಇಷ್ಟು ದಿವಸಕ್ಕೆ ಸೆನ್ಸಸ್ ಮಾಡಬೇಕು ಅಂತ ಹೇಳ್ತಾರೆ. ಆ ಸೆನ್ಸಸ್ ಇಂದ ಪಾಪ ಹಾರ್ಟ್ ಅಟ್ಯಾಕ್ ಸತ್ತಿರ್ತಕ್ಕಂಥ ಎಷ್ಟೋ ಶಿಕ್ಷಕರಿದ್ದಾರೆ, ಅವ್ರ ಕುಟುಂಬಗಳು ಇವತ್ತು ಅನಾಥರಾಗಿದ್ದಾರೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಪ್ರತಿನಿಧಿ ಇವತ್ತು ತುಟಿ ಬಿಸ್ತಾ ಇದ್ದಾರೆ ವಿಧಾನ ಪರಿಷತ್ತಲ್ಲಿ ಪುಟ್ಟಣ್ಣವರು. ಆಮೇಲೆ ಏನ್ ಹೋದ್ ಸರಿ ಚುನಾವಣೆ ಪ್ರಚಾರ ಮಾಡಿದ್ದು, ನಾನು ಈ ಸರಿ ಗೆದ್ರೆ ಮಂತ್ರಿ ಆಗ್ತೀನಿ, ಅದು ಶಿಕ್ಷಣ ಮಂತ್ರಿ ಆಗ್ತೀನಿ, ಏನ್ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಒಂದೇ ಸರಿ ಬಗೆಹರಿಸ್ಕೊಡ್ತೀನಿ ಅಂತ. ಇದೆಲ್ಲ ಕೂಡ ಶಿಕ್ಷಕರಿಗೆ ಮಣ್ಣೆರ್ಚಂತ, ಕಣ್ಣಿಗೆ ಮಣ್ಣೆರ್ಚಂತ ಕೆಲಸ. ಆ ಪರಿಸ್ಥಿತಿ ತಕ್ಕಂತೆ ಗೆಲ್ಲಬೇಕು, ಗೆಲ್ಲೋದಕ್ಕೆ ಎಷ್ಟು ಬೇಕೋ ಅಷ್ಟು ಶಿಕ್ಷಕರನ್ನ ಯಾಮಾರಿಸ್ಬೇಕು. ಈ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಏನ್ ಮಾಡ್ತಾರೆ, ಈ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅವರು ಏನೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಡ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಅವ್ರನ್ನ ಬೆಂಬಲಿಸೋಂಥದ್ದು ಮ್ಯಾನೇಜ್ಮೆಂಟ್. ಶಿಕ್ಷಕರ ಮನಸ್ಸಲ್ಲಿ ಇಲ್ಲ ಪುಟ್ಟಣ್ಣವರು. ಈಗ ನಮ್ಮ ರೆಡ್ಡಿ ಅವರು ಹೇಳ್ದಂಗೆ ಮ್ಯಾನೇಜ್ಮೆಂಟ್ ಅವರು ಗೊತ್ತಿದೆ ಅವರಿಗೆ, ಯಾಕೆ ರೂಲಿಂಗ್ ಬಂದಾಗ, ಯಾರು ರೂಲಿಂಗ್ ಇದ್ದಾಗ ಅವ್ರ ಜೊತೆ ಇರ್ತಾರೆ ಅವರು.
ನಮ್ಮ ಹಾಲಿ ವಿಧಾನ ಪರಿಷತ್ ಸದಸ್ಯರ ಏಕೈಕ ಉದ್ದೇಶ ಏನು ಅಂದರೆ ಅಧಿಕಾರದ ದಾಹ, ಹಣ ಮಾಡುವುದು, ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುವಂಥದ್ದು, ಪಕ್ಷದಿಂದ ಪಕ್ಷಕ್ಕೆ ಹೋಗುವಂಥದ್ದು, ಅಧಿಕಾರ ಎಲ್ಲಿ ಸಿಗುತ್ತೆ ಅಲ್ಲಿಗೆ ನಿರಾಯಾಸವಾಗಿ ಯಾವುದೇ ಒಂದು ಎಥಿಕ್ಸು ಮಾರಲ್ಸು ಏನೂ ಇಟ್ಕೊಳ್ಳದೆ ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಹೋಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋದು. ಅಧ್ಯಾಪಕರ ಸಮಸ್ಯೆಗಳಿಗೆ ಒಂದೇ ಒಂದು ಬಾರಿಯೂ ಸಹ ಅವರು ಸ್ಪಂದಿಸಿಲ್ಲ. ನಾನು Karnataka government college teachers association ಪ್ರೆಸಿಡೆಂಟಾಗಿ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ. ಒಂದು ನೂರು ಬಾರಿ ನಮ್ಮ ರೆಪ್ರೆಸೆಂಟೇಟಿವ್ ಅಂದ್ಬಿಟ್ಟು ರೆಪ್ರೆಸೆಂಟೇಷನ್ಸ್ ಎಲ್ಲ ಕೊಟ್ಟಿದ್ವಿ. ಸುಮಾರು ನಾನ್ನೂರೈವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜಸ್ ಇದೆ ಇಡೀ ಸ್ಟೇಟಲ್ಲಿ. ಇಲ್ಲಿವರೆಗೆ ಪ್ರಿನ್ಸಿಪಾಲಿಂದ ಹಿಡಿದು ಡೈರೆಕ್ಟರ್ ತನಕ incharge director, incharge joint directors, incharge principals ಇದ್ದಾರೆ ಹೊರತು ಕಳೆದ ಹತ್ತು ವರ್ಷದಿಂದ ಒಂದೇ ಒಂದು ಸಣ್ಣ ಸಮಸ್ಯೆಯನ್ನು ಸಹ ಸಾಲ್ವ್ ಮಾಡಿಲ್ಲ.
ಉದ್ದೇಶ ಏನು ಅಂದರೆ, ಅಧ್ಯಾಪಕರ ಹತ್ರ ಎಲ್ಲಿವರೆಗೆ ಸಮಸ್ಯೆಗಳಿರ್ತವೆ ಅಲ್ಲಿ ತನಕ ಪುಟ್ಟಣ್ಣ ಹತ್ರಕ್ಕೆ ಜನ ಬರ್ತಾರೆ. ಅವಾಗ ಅವ್ರನ್ನ ಭಾಳ ಈಸಿಯಾಗಿ ಉಪಯೋಗಿಸ್ಕೋಬೋದು. ಒಂದ್ಸರಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡ್ಕೊಟ್ಬಿಟ್ರೆ ಅಧ್ಯಾಪಕರು ಯಾರೂ ಅವ್ರ ಹತ್ರಕ್ಕೆ ಬರಲ್ಲ. ಆ ಒಂದು ಮನಸ್ಥಿತಿನ ಹೊಂದಿರುವಂಥ ನಮ್ಮ ಪ್ರತಿನಿಧಿ ಇವತ್ತು ನಮ್ಮ ಅಧ್ಯಾಪಕರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ರೀತಿಯಾದಂತಹ ಅಧ್ಯಾಪಕರ ಪ್ರತಿನಿಧಿ ನಮಗೆ ಅವಶ್ಯಕತೆ ಇಲ್ಲ. ಅಧ್ಯಾಪಕರ ಸಮಸ್ಯೆಗಳೇನು, ಮ್ಯಾನೇಜ್ಮೆಂಟ್ ಸಮಸ್ಯೆಗಳೇನು, ಕ ಸರ್ಕಾರದಿಂದ ಆಗಬೇಕಾಗಿರುವಂಥ ಅನುಕೂಲಗಳೇನು ಅಂತ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡೋದಕ್ಕೆ ಯಾರಿಗೆ ಸಾಧ್ಯವಾಗುತ್ತೆ ಅಂದರೆ ಶಿಕ್ಷಕರ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿ ನಾಲೆಡ್ಜ್ ಇರುವಂಥವ್ರು. ನಮ್ಮ ರಂಗನಾಥ್ ಅವರು ಸುಮಾರು ಒಂದು full term Bengaluru university syndicate member ಆಗಿದ್ದರು. ಅಲ್ಲಿ ಸಾವಿರಾರು ಜನ ರಿಕ್ರೂಟ್ಮೆಂಟ್ ಆಯಿತು ಬೆಂಗಳೂರು. ಅದು ದೊಡ್ಡ ಯೂನಿವರ್ಸಿಟಿ, ಇಡೀ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಯೂನಿವರ್ಸಿಟಿಗೆ ಸಿಂಡಿಕೇಟ್ ಮೆಂಬರ್ ಆಗಿದ್ದಂಥವ್ರು. ಆ ಸಂದರ್ಭದಲ್ಲಿ ಪೀರಿಯಾಡಿಕಲ್ ಆಗಿ ಕಾಲಾನುಕಾಲಕ್ಕೆ ರಿಕ್ರೂಟ್ಮೆಂಟ್ಗಳಾಗ್ತಿತ್ತು, ಬೇರೆ ಬೇರೆ ಪ್ರಮೋಷನ್ಸ್ ಆಗ್ತಿತ್ತು. ಒಂದೇ ಒಂದು ಪ್ರಮೋಷನ್ನು ಸಹ ನಿಲ್ಲಿಸ್ದಂಗೆ ಆಯಾ ಸಂದರ್ಭದಲ್ಲಿ ಪ್ರಮೋಷನ್ಗೆ ಅವಕಾಶವನ್ನು ಮಾಡಿಕೊಟ್ಟು ಅಧ್ಯಾಪಕರ ರಿಕ್ರೂಟ್ಮೆಂಟ್ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ರು. ಆದರೆ ಪುಟ್ಟಣ್ಣ ಒಂದೇ ಒಂದು ಹೈಸ್ಕೂಲ್ ಹೆಡ್ ಮಾಸ್ಟರ್ಗಳ ವಿಚಾರ ಇರ್ಬೋದು, ಜೂನಿಯರ್ ಕಾಲೇಜ್ ಪ್ರಿನ್ಸಿಪಲ್ಸ್ ವಿಚಾರ ಇರ್ಬೋದು, ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ಸ್ ಇರ್ಬೋದು. ಯೂನಿವರ್ಸಿಟಿನಲ್ಲಿ ನಿಮಗೆಲ್ಲ ಗೊತ್ತಿದೆ, more than eighty percent of the teachers in universities are guest faculties, more than eighty percent. ಯಾತಕ್ಕೆ ರಿಕ್ರೂಟ್ಮೆಂಟ್ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ? ಅದರಿಂದ ಅವ್ರಿಗೇನೋ ಬೆನಿಫಿಟ್ ಆಗಲ್ಲ. ಏನಾದರೂ ಆಗಲಿ, ನಮಗೆ ಚುನಾವಣೆ ಸಂದರ್ಭದಲ್ಲಿ ಗೆಸ್ಟ್ ಫ್ಯಾಕಲ್ಟಿಗಳು, part time teachers, regular teachers ಅವ್ರಿಗೆ ಈಗ ಏನು ಕಾಂಗ್ರೆಸ್ನವರು ಇಡೀ ದೇಶದಲ್ಲಿ ಮತ ಚೋರಿ, ವೋಟ್ ಚೋರಿ ಅಂತೆಲ್ಲ ಇವರು ಮತ ಪರ್ಚೇಸ್ ಮಾಡುವಂಥದ್ದು, ವೋಟ್ ಪರ್ಚೇಸ್ ಮಾಡೋದು ಎಲೆಕ್ಷನ್ ಟೈಮಲ್ಲಿ, ಇನ್ನು ಆರು ವರ್ಷ ಆರಾಮಾಗಿರೋದು, ಮತ್ತೆ ಎಲೆಕ್ಷನ್ ಟೈಮಲ್ಲಿ ಹೋಗಿ ವೋಟ್ ಪರ್ಚೇಸ್ ಮಾಡೋದು, ಅಧಿಕಾರವನ್ನು ಎಂಜಾಯ್ ಮಾಡೋದು. ಈ ರೀತಿಯಾದಂಥ ಮನಸ್ಥಿತಿ ಇರುವಂಥ ಒಬ್ಬ ವ್ಯಕ್ತಿಯನ್ನು ನಾವು ರೆಪ್ರೆಸೆಂಟೇಟಿವ್ ಮಾಡ್ಕೊಂಡಿದ್ದೀವಿ. ಇನ್ನು ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂತ ನಾವು ಯೋಚನೆ ಮಾಡಿದ್ರೆ ಭಾಳ ಸಂಕಟ ಆಗುತ್ತೆ, ತುಂಬ ನೋವಾಗುತ್ತೆ. ಹಾಗಾಗಿ ಸಮರ್ಥ ನಾಯಕತ್ವ ಇದೆ, ಪ್ರಾಮಾಣಿಕವಾಗಿ ಅಧ್ಯಾಪಕರ ಸ್ನೇಹಿ ನಾಯಕರಿವರು. ಮತ್ತು ಎಲ್ಲ ಸಂದರ್ಭದಲ್ಲೂ ಏನೋ ಒಂದು ಹತ್ತು ಹದಿನೈದು ಸಾರಿ ನಾವು ಟೀಚರ್ಸ್ ಎಲ್ಲ ಸ್ಟ್ರೈಕ್ ಮಾಡಿದಾಗ ಗಾಂಧಿ ಸ್ಟ್ಯಾಚು ಹತ್ರ ಫ್ರೀಡಮ್ ಪಾರ್ಕಲ್ಲಿ ದೇವೇಗೌಡರನ್ನ ಕರ್ಕೊಂಬಂದು, ಕುಮಾರಸ್ವಾಮಿಯವ್ರನ್ನ ಕರ್ಕೊಂಬಂದು, ಬಸವರಾಜ ಹೊರಟ್ಟಿಯವ್ರನ್ನ ಕರ್ಕೊಂಬಂದು ಅಧ್ಯಾಪಕರನ್ನ ಉದ್ದೇಶಿಸಿ ಮಾತನಾಡಿಸಿದಲ್ಲದೆ ಸರ್ಕಾರದ ಮಟ್ಟದಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯೋ ದಿಕ್ಕಿನಲ್ಲಿ ಇವರು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನನಗೆ ನನ್ನ ಭಾವನೆ, ಈಗ ಸಾಕಷ್ಟು ಕಾಲೇಜುಗಳಿಗೆ ಹೋಗ್ತಾ ಇದ್ದೀವಿ, ವಿಸಿಟ್ ಮಾಡಿದ್ದೀವಿ, ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಟೀಚರ್ಸು. ರೋಸ್ ಹೋಗಿದ್ದಾರೆ. ಒಂದು ಸಾರಿ ಆರು ವರ್ಷಕ್ಕೊಂದ್ಸರಿ ಮುಖ ನೋಡಿದ್ರೆ ಮತ್ತೊಮ್ಮೆ ಕಾಣೋದೇ ಇಲ್ಲ, ಒಂದು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ನಿಮಗೆ ರಂಗನಾಥ್ ಅವ್ರಿಗೆ ನಿಮಗೆ ಗ್ಯಾರಂಟಿ ವೋಟ್ ಹಾಕಿ ಹಾಕ್ತೀವಿ ಅನ್ನೋ ಮಟ್ಟದಲ್ಲಿ ಮಾತಾಡ್ತಿದ್ದಾರೆ. ಆ ಒಂದು ವಿಚಾರವನ್ನು ಗಮನಕ್ಕೆ ತಗೊಂಡಾಗ ಈ ಸಾರಿ ಇಪ್ಪತ್ತಾರಕ್ಕೆ ಬರ್ತಾ ಇರುವಂಥ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ನಮ್ಮ ರಂಗನಾಥ್ ಅವರು ಗೆಲ್ಲಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ನಮಗೆಲ್ಲ ಇದೆ. ಹಾಗಾಗಿ ಅಧ್ಯಾಪಕರ ಸಮಸ್ಯೆಗಳಿಗೆ ಶಾಶ್ವತವಾಗಿ ಪರಿಹಾರ ಸಿಗಬೇಕು ಅಂದರೆ ಇಂಥ ಧೈರ್ಯ ದಿಟ್ಟ ವ್ಯಕ್ತಿಯನ್ನು ಆಯ್ಕೆ ಮಾಡೋದು ಅಧ್ಯಾಪಕರಿಗೆ ಬಿಟ್ಟಂಥ ವಿಚಾರ. ಈ ಸರಿ ಹಾಗೇ ಆಗುತ್ತೆ ಅಂತ ಹೇಳ್ತೀನಿ.